ನನಗನ್ನಿಸ್ತತಿ ಬೇಕಂತ ಬೇಕಂತ ಗೌಡ್ರು ಪಾರಕ್ಕನ ಗಾಡಿ ಮ್ಯಾಗಿಂದ ಬೀಳ್ಸಿದ್ರು ಅಂತ ಹೇಳಿ.
ಏನ್ ಮಾತಾಡ್ತೀರಿ ಗಿರ್ಜವಕ್ಕಾರ ನೀವು? ಹಾ, ಏನಂತ ಮಾತಾಡ್ತೀರಿ ನೀವು? ಆಕೆ ಒಬ್ಬಾಕೆ ಬಿದ್ದಾಳನ್ರಿ ಗಾಡಿ ಮ್ಯಾಗಿಂದ? ನಾ ಬಿದ್ದಿಲ್ಲನ್ರಿ? ನಂದು ನಡ ಮುರ್ದತ್ರಿ ಇಲ್ಲೇ. ಹಾ, ಬೀಳ್ಸುದಾಗಿದ್ರ ಆಕಿನ ಒಬ್ಬಕಿನ ಬೀಳಿಸ್ತಿದ್ನಿರಿ. ಗಾಡಿ ತಾನ ಬಿದ್ದತ್ರಿ, ಇಬ್ರು ಕೂಡ ಬಿದ್ದೇವಿ. ನಿಮ್ಮ ಕಣ್ಣು ಕಾಣ್ತಾವಿಲ್ರಿ ಗಿರ್ಜವಕ್ಕಾರ?
ಯವ್ವ ನನ್ನ ನಡನ, ಗೌಡ್ರ ನೀವು ಬೀಳುದಲ್ದ ನನ್ನ ಬೀಳ್ಸಿದ್ರಿ. ಯವ್ವ ನನ್ನ ನಡನ ನಡನ ಮುರಿತ್ರಿ ನಂದು.
ನಾ ಅಲ್ರಿ ಅಕ್ಕಾರ ನಿಮ್ಮನ್ ಬೀಳ್ಸಿದ್ದು, ನಾ ಅಲ್ರಿ.
ಮತ್ತ್ಯಾರು ಬೀಳ್ಸಿದ್ರಿ? ನೀವ ಅಲ್ಲನ್ರಿ ಗಾಡಿ ತಗೊಂಡ್ ಬರಾಕತ್ತಿದ್ದ, ನೀವ ಬೀಳ್ಸಿದ್ರಿ. ನಾ ಬರಾಕತ್ತನ್ ಸುಮ್ನ ಕೊಡ ಹೊತ್ಕೊಂಡು ಗಾಡಿ ತಂದು ನನಗ್ ಡಿಕ್ಕಿ ಹೊಡೆದು ಬೀಳ್ಸಿದ್ರಿ ನನ್ನ.
ಅಕ್ಕಾರ ತಡೀರಿ ಒಂದಿಟ, ನಾ ಹೇಳುದ್ ಕೇಳ್ರಿ ಜಲ್ಜವಕ್ಕಾರ. ಕರೆ ಅಂದ್ರ ಬೀಳ್ಸಿದ್ದು ನಾ ಅಲ್ರಿ, ಇಲ್ಲಿ ನಿಂತಾರ ನೋಡ್ರಿ ಇಬ್ರು, ಕಲ್ಲವಕ್ಕಾರು ಗಿರ್ಜವಕ್ಕಾರು, ಇವ್ರು ನೋಡ್ರಿ ಕಾರಣ ನೀವು ಬೀಳಾಕ.
ಯಾಕ್ರಿ ಗೌಡ್ರ ಏನಾರ ಮಾತಾಡಕತ್ತಿರಲ್ಲ? ನಾವೇನ್ ಮಾಡೇವ್ರಿ? ಆಕಿ ಬೀಳಾಕ್ ನಾವ್ ಹೆಂಗ್ ಕಾರಣ ಹಾಕೇವ್ರಿ? ಗಾಡಿ ನಾವು ಓಡ್ಸಾಕತ್ತಿದ್ದೀವಿ, ನೀವು ಓಡ್ಸಾಕತ್ತಿದ್ರೆ. ನೀವಲ್ಲನ್ರಿ ಗಾಡಿ ತಗೊಂಡ್ ಬಂದು ಆಕಿ ಗುದ್ದಿ ಬೀಳಿಸ್ತಾರ, ಮತ್ತೀಗ ನಮ್ಮ ಮೇಲೆ ಹಾಕ್ತಿರಲ್ಲ. ಹ್ಞೂ ಅದು ಅಂತ ನಾನು, ನಾವು ಬಂದು ಗಾಡಿ ಡಿಕ್ಕಿ ಹೊಡೆದೇವನ್ರಿ ಆಕಿಗೆ? ನೀವು ಗಾಡಿ ಓಡ್ಸಾಕತ್ತಾರ, ನೀವು ಡಿಕ್ಕಿ ಹೊಡೆದ ಬೀಳ್ಸಿರಕಿನ, ಮತ್ ನಮ್ಮ ಮೇಲೆ ಹಾಕ್ತಿರಲ್ರಿ. ಲೇ ಲೇ ಆಮೇಲೆ ಮಾತಾಡೋಂತ್ರೆ, ಇಲ್ಲಿ ನಾ ಬಿದ್ದನ್ಲೇ, ನನ್ನ ಎಬಸ್ರ್ಲೆ, ನನ್ನ ನಡ ನುಸಾಕತ್ತತಿ, ನನ್ನ ಕಾಲ್ ನುಸಾಕತ್ತವು, ನನ್ನ ಎಬಸ್ರ್ಲೆ ಮ್ಯಾಲ. ಅಯ್ಯ ತಡಿಯ ಪಾರಕ ಎಬಸ್ತೇವಿ. ಅಲ್ಲಿ ನೋಡು ಗೌಡ್ರು ನಮ್ಮ ಮೇಲೆ ಹಾಕಕತ್ತಾರ, ನಾವು ಬೀಳ್ಸೇವಂತ ಜಲ್ಜೋನ. ಅಲ್ಲ ನಾವ್ ಹೆಂಗ್ ಬೀಳ್ಸೇವಿ? ನೀವಿಬ್ರು ಗಾಡಿ ಮೇಲೆ ಬರಾಕತ್ತೀರಿ, ಆ ಗೌಡ್ರು ಗಾಡಿ ತಗೊಂಡೋಗಿ ಜಲ್ಜೋಗ್ ಡಿಕ್ಕಿ ಹೊಡೆದು ಆಕಿನ ಅವ್ರು ಬೀಳ್ಸ್ಯಾರ. ಈಗ ನೋಡು ಮತ್ತೆ ನನ್ನ ಮೇಲೆ ಗಿರ್ಜನ್ ಮೇಲೆ ಬರಾಕತ್ತಾರ. ಇದೆಂತ ಲಾಜಿಕ್ ಅಂತ ನಾನು. ತಡಿ ತಡಿ ಒಂದಿಟ ಕೇಳ್ತೆ ಅವ್ರನ್ನ ಗೌಡ್ರನ, ಆಮೇಲೆ ಎಬಸ್ತೇವೆ ತಡಿ ಒಂದಿಟ. ಕುಂತಿ ಕುಂದ್ರ ನೀನು.
ಕಲ್ಯವಕ್ಕಾರ ನೀವು ಲಾಜಿಕ್ ಪಾಜಿಕ್ ಅಂತ ಮಾತಾಡಕ ಹೋಗ್ಬೇಡ್ರಿ. ಹೆಂಗ್ ನೋಡಿದ್ರು ಜಲ್ಜವಕ್ಕಾರ ಬೀಳಾಕ ಕಾರಣ ನೀವ ಅದಿರಿ.
ಯಾಕ್ರಿ ಗೌಡ್ರ ನಾವ್ಯಾಕೆ ಕಾರಣ ಹಾಕೇವಿ? ಅದ್ ಹೆಂಗ್ ಮಾತಾಡ್ತೀರಿ ನೀವು? ಅದ್ ಹೆಂಗ್ ನಾವು ಕಾರಣ ಅಂತೀರಿ ನೀವು? ಹ್ಞೂ ಅದ ಅಂತ ನಾನು. ಇವ್ರೇನಿರ್ ಗೌಡ್ರು ಮಾಡುದೆಲ್ಲ ಮಾಡಿ ಈಗ ನೋಡು ಎಲ್ಲಾ ತಂದೆ ನಮ್ ತಲೆ ಮೇಲೆ ಹಾಕಾಕತ್ತಾರ. ನಾವೇನ್ ನಿಮಗ ಮುಂದೆ ಜಲ್ಜೋ ಬರ್ತಾಳು ಆಕಿಗೆ ಹೋಗಿ ಗುದ್ರಿ ಅಂತೇಳಿ ಹೇಳಿದ್ದೀವನ್ರಿ ಗೌಡ್ರ? ಗುದ್ದು ಮಠ ಗುದ್ದೆ ಮತ್ ನಮ್ಮ ಮೇಲೆ ಬರ್ತಿರಲ್ಲ. ಲೇ ಆಮೇಲೆ ಮಾತಾಡುವಂತ್ರೆ ನಾನು ಎಬಸ್ ಬರ್ಲೇ. ಅಯ್ಯ ತಡಿಯ ಪಾರಕ್ಕ, ನೀನ್ ಎಬಸ್ತೇವಂತ. ಕುಂತಿ ಕುಂದ್ರ ಒಂದಿಟ, ಇಲ್ಲೇ ಇಂಪಾರ್ಟೆಂಟ್ ಡಿಸ್ಕಷನ್ ನಡ್ಯಾಕತ್ತತಿ. ಎಲ್ಲಾ ತಪ್ಪು ತಂದ ನಮ್ ತಲೆ ಮೇಲೆ ಹಾಕಕತ್ತಾರ ಇವ್ರು, ನಮಗ ಕಳಂಕ ಬರುದಿಲ್ಲನ? ಹ್ಞೂ ಅದ ಅಂತ ನಾನು. ಮತ್ತ ಜಲ್ಜವ ಗಿರ್ಜವ ಮತ್ತ ಕಲ್ಲವ ಇಬ್ರು ಕೂಡ ನನಗ ಗಾಡಿ ಗುದ್ದಿಸಿ ಬೀಳಿಸಿ ನನ್ನ ನಡ ಮುರಿದ್ರಂತೇಳಿ ಊರ್ ತುಂಬ ಹೇಳ್ಕೊಂತ ಅಡ್ಡಾಡಕತ್ಲಂದ್ರ ನಾವೇನ್ ಮಾಡು ನೀವು? ತಡಿ ಪಾರಕ್ಕ ಎಬಸ್ತೇವಂತ ಬಂದ ಆಮೇಲೆ ಕುಂತಿ ಕುಂದ್ರ ಒಂದಿಟ. ಏನ ಕುಂತನ್ಯ ಲೇ ಬಿಡಾಡ್ಯಾರ ಬಿದ್ದನ್ಲೇ ನಾನು ನಡ ಮುರ್ಕೊಂಡನ್ ಬಿದ್ದು ನಾನು ಕುಂತಂಗ್ ಕಾಂತನ್ಯ ನಿಮಗ? ಕುಂತಿ ಕುಂದ್ರಂತ. ಏನ್ ಸೋಫಾ ಸಟ್ ಮೇಲೆ ಆರಾಮ್ ಕುಂತನ್ ನೋಡ್ ನಾನು. ಲೇ ನನ್ನ ನಡ ನುಸಾಕತತಿ, ಎಬಸ್ ಬರ್ಲೇ. ಏ ಜಲ್ಜವ ನೀ ಯಾರ ಎಬಸ ಕೈ ಹಿಡ್ದ ಎದ್ ನಿಂದಿರ್ತೇನೆ ನಾನು, ಹೇಳಾಕ್ ಬರವಲ್ದಿಲೇ ಹಂಗ ಬಿದ್ದನಿ. ಯವ್ವ ಹೋಗ ಯವ್ವ ಪಾರಕ್ಕ, ನನಗ ನಿಂದ್ರಾಕ್ ಬರವಲ್ದಿಲ್ಲಿ, ನನ್ನ ನಡನ ಮುರ್ದತಿ, ಮತ್ತೆ ನಿನ್ನ ಕೈ ಹಿಡಿದು ಎಬಸ್ಬೇಕಂತ. ಹಂಗ ಒಂದ ಕಾಲ್ ಮೇಲೆ ನಿಂತ ನಾನು, ಮತ್ತೆ ನಿನ್ನ ಕೈ ಹಿಡಿದು ಎಬ್ಸಾಕ್ ಹೋದ್ನಿ ಅಂದ್ರೆ ದಪ್ಪ ಅಂತ ಕೆಳಗ್ ಬಿದ್ದು ನಡ ಮತ್ತೆ ತಿನ್ನಟ್ ಮುರ್ಕೋತೇನೆ ನಾನು. ಮೊದ್ಲ ರುಬ್ಬುಗಲ್ಲಾಗಿ ನೀನು ಇವಾಗ ಎಲ್ಲಿ ಎಬ್ಸಾಕ್ ಹೋಗ್ಲಿ.
ಅಲ್ಲ ಬಿಡಾಡಿ ಜಲಜಿ, ನನಗ ರುಬ್ಬುಗಲ್ಲಂತಿ ಯಾಕಲೆ? ನಿಮ್ಮನೆ ಊಟ ಕೊಡ್ತೇನ ತಿನ್ನಾಕ ನನಗ? ನಮ್ಮ ಮನ್ಯಾಗಿನ್ ತಿಂತ ನೀನ ಹೆಂಗಾರ ಇರ್ತಾನ ಬಿಡು. ಬಿಡಾಡಿ ನೋಡಿಕಿನ, ನನಗ ದಪ್ಪದಿ ಅಂತಿ, ರುಬ್ಬುಗಲ್ಲಂತಿ. ಎಷ್ಟಿದ್ದಿತ್ಲೆ ನಿಂದು? ನಡ ಮುರ್ಕೊಂಡ್ ನಿಂತಿ, ಮತ್ತ ನನಗ ರುಬ್ಬುಗಲ್ಲಂತಿ. ಐತಡಿಲೆ ನಿನಗ ಒಂದಿಟ ನಾ ಮ್ಯಾಲ ಕೇಳಿ ಮಾಡ್ತಾನ ನಿನ್ನ. ಇವ ಪಾರಕ ಒಂದಿಟ ಸುಮ್ಮನೆ ಇರು, ಇಲ್ಲಿ ಏನ ಮಾತಾಡಕತ್ತೆ ನಾವು, ನೀ ಒಬ್ಬಕೆತ್ತಾಗ ವಟ ವಟ ಅಂತ ಹೇಳಿ. ಆಮೇಲೆ ಜಗಳ ಮಾಡಂತ್ರೆ ಒಂದಿಟ ಸುಮ್ಮನೆ ಇರಿ. ನೀನು ಜಲ್ಜವ ಎದಕ್ ವಟ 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 ಹಚ್ಚಿರಿ? ಆಮೇಲೆ ಜಗಳ ಬಗ್ಗೆ ಹರಸ್ಕೊಂತ್ರೆ ಒಂದಿಟ ಸುಮ್ಮನೆ ನಿಂದಿರಿ. ಈಗ ಹೇಳ್ರಿ ಗೌಡ್ರೆ, ನಾವ್ ಹೆಂಗ ಕಾರಣ ಹಾಕೇವಿ? ನಾವೇನ್ ಹೇಳಿದ್ದೀವ ನಿಮಗ? ಹೆಂಗ ಅಂದ್ರಿ ನೀವು ನಮಗ?
ಮತ್ತಿನ್ನೇನ್ರಿ ಕಲವಕ್ಕಾರ, ನಾವು ಅಲ್ಲಿ ಒಲ್ಲಿ ಅಂದ್ರೂ ಗಾಡಿ ತಗೊಂಡ್ ಹೋಗಂತೇಳಿ ನನ್ನ ಕಳಿಸ್ತಾರ ಯಾರು? ನೀವ ಹೌದಿಲ್ರಿ? ಆಕೆಗೆ ಕುಂದ್ರಬೇಡನ್ರಿ ನಾನು ನನ್ನ ಹೆಂಡತಿಗೆ ಕುಂದ್ರಬೇಡ, ಗಾಡಿ ನಿಂದ್ರವಲ್ದು ಅಳ್ಗ್ಯಾಡಕತ್ತತಿ, ಕುಂದ್ರಬೇಡ ಕುಂದ್ರಬೇಡ ಅಂತ ಅನ್ನಿರಿ. ನಾನು ನಾ ಹೇಳುದನ್ನ ಕಿವ್ಯಾಗ ಹಾಕೊಳ್ಳುಲೇ ತಂದು ನಿಮ್ ಗೆಳತಿನ ಕುಂದ್ರಸಿದ್ರ ನನ್ನ ಗಾಡಿ ಮೇಲೆ ಕುಂದ್ರ ಕುಂದ್ರ ಅಂತೇಳಿ. ಆಕೆ ಮೊದ್ಲು ಆನಿ ಮರಿಯಾಗ್ಯಾಳ, ರುಬ್ಬು ಕಲ್ಲಾಗ್ಯಾಳು ಅಂತ ದಪ್ಪನಾಕಿನ ಗಾಡಿ ಮೇಲೆ ಕುಂದ್ರಸ್ಕೊಂಡ್ವ ಗಾಡಿ ರೈಡ್ ಹೋಗಂತೀರಿ ನನಗ. ನಾನು ಚಲು ಮಾಡ್ಕೊಂಡು ಬಂದ್ರ ಮತ್ತ ಗಾಡಿ ಬ್ಯಾಲೆನ್ಸ್ ತಪ್ತ್ರಿ, ಬಿತ್ರಿ ಅದು ಗಿರ್ದ. ಅದ್ರಕ್ಕ ಮುಂದೆ ಜಲ್ಜಾವ್ಕರ್ ಬಂದ್ರು, ಅವ್ರಿಗೆ ಹೋಗಿ ಡಿಕ್ಕಿ ಹೊಡೆದಿವಿ. ಇದ್ರಾಗ ನಂದೇನ್ ತಪ್ಪೈತ್ರಿ?
ಏರಿ ನೀವು ರುಬ್ಬುಗಲ್ ಅಂತೀರ ನನಗ, ಆನಿ ಮರಿ ಅಂತೀರ, ನಾ ಏನ್ ಅಷ್ಟು ದಪ್ಪದ ನನ್ನ? ಯವ್ವ ಪಾರಕ್ಕ, ಎಷ್ಟರ ಮಾತಾಡ್ತೀಯವ, ಒಂದ್ ಸ್ವಲ್ಪ ಕುಂತಿ ಸುಮ್ನ ಕುಂದುರು. ಎದಕ್ ನಡಕ್ ಬಾಯ್ ಹಾಕ್ತಿ? ಅಡ್ಡಗಾಲ್ ಹಾಕಿದಂಗ ಬೆಕ್ಕು ಬೆಕ್ಕ ಅಡ್ಡ ಬಂದಂಗ ಬರಾಕತ್ತಿ ನೋಡು ಆಗಳಿಂದ. ಇಲ್ಲೊಂದಿಟ್ಟೇನ ಇಂಪಾರ್ಟೆಂಟ್ ಮಾತಾಡಕತ್ತೇವಿ, ನೀ ಒಬ್ಬಕೆತ್ತಾಗ ಸುಮ್ನೆ ಇರುವ ಪಾರಕ, ಮಾತಾಡ್ಬೇಡಿ ನಡಕ. ಅಲ್ಲ ಬಿಡಾಡಿ, ಕುಂತಿ ಸುಮ್ನ ಕುಂದ್ರಂತ. ನಾ ಏನು ಊಟಕ್ಕೆ ಕುಂತೇನನ್ರಲೇ ಬಿಡಾಡ್ಯಾರ? ಬಿದ್ದ ನಡ ಮುರ್ಕೊಂಡೇನಿ, ಬಿದ್ದಾಕಿನ ಎಬ್ಸ್ವಲ್ರಿ. ಬಿದ್ದಾಕಿನ ಎಬ್ಸುದು ಇಂಪಾರ್ಟೆಂಟ್ ಅಲ್ಲ ನಿಮಗ, ಅಲ್ಲಿ ಮಾತಾಡೋದು ಇಂಪಾರ್ಟೆಂಟ್ ಆಗೈತಿ ಬಿಡಾಡ್ಯಾರ ನಿಮಗ. ಏ ಕಲ್ಲವ ಗಿರ್ಜವ, ನಾ ಬೀಳಾಕ ನೀವ ಕಾರಣ ಅಂತ ಗೌಡ್ರು ಹೇಳ್ಯಾರ. ಈಗ ಬರ್ಲಿ, ನನ್ ದವಾಖಾನಿ ಕರ್ಕೊಂಡು ಹೋಗ್ಬರ್ರಿ. ನನ್ನ ನಡಕ್ ಏನಾಗೈತೆ ಏನ್ ಬಿಟ್ಟತೆ, ಎಲ್ಲಿ ಕಾಲು ಗಿಲ್ಲಿದಾಗೈತೆ, ನಿಂದ್ರಾಕ ಬರುವಲ್ ನನಗ, ಕಾಲು ಒಳದಿರ್ಬೇಕಿದು ಬಿದ್ದಿದ್ದಕ್ಕೆ. ಬರ್ಲೇ, ಕರ್ಕೊಂಡು ಹೋಗ್ಬರ್ರಿ ನನ್ನ ದವಾಖಾನಿಗೆ. ಆ ಬಾರ್ವಾ ಬಂದಿ ಜಲ್ಜವ, ಬಾ ದಿನಕ್ ಬಂದಿ ಬಾ. ನಾವೇದ ಕರ್ಕೊಂಡು ಹೋಗುನು? ಯಾರು ಹೇಳಿರಿ ನಿನಗ ನಾವ ಕಾರಣ ಅಂತೇಳಿ? ಅದ ಅಂತ ನಾನು ಅಲ್ಲ, ಇನ್ನ ಫೈನಲ್ ಆಗಿಲ್ಲ ಯಾರ್ ಕಾರಣ ಅಂತೇಳಿ. ಚರ್ಚೆ ನಡ್ಯಾಕತ್ತತಿಲ್ಲಿ. ಫೈನಲ್ ಆಗಿ ಯಾರ್ ಕಾರಣ, ಏನಾತು, ಹೆಂಗೆಂಗಾತು ಅಂತೇಳಿ. ನೀ ಏನ್ ನಡಕ ಆ ದವಾಖಾನಿ ಕರ್ಕೊಂಡು ಹೋಗ್ಬರಂತ. ತಡಿ ಒಂದಿಟ, ನಾವಿನ್ನ ಫೈನಲ್ ಮಾಡಿಲ್ಲ ಯಾರ್ ಕಾರಣ ಅಂತೇಳಿ. ಅಲ್ಲಿ ಮಟ ಒಂದಿಟ್ಟು ಸುಮ್ನೆ ನಿಂದ್ರು, ನಿಂತಿ ನಿಂದ್ರು ಸುಮ್ನೆ. ಎದಕ್ ನಡಕ್ ವಟ ವಟ ಹಚ್ಚಿರಿ? ಅಲ್ಲ ಪಿಡಾಡ್ಯಾರ, ನನಗ ಹಿಂಗ್ ಮಾತಾಡ್ತೀರಿ? ನನಗ ನಡ ಮುರ್ದತ್ಲೆ, ನಡ ನೋವಾಗೈತಿ, ಕಾಲುನು ಯಾಕ ಎತ್ತಾಕ್ ಬರವಲ್ದ, ಅದಕ್ಕ ಸುಮ್ಮನೆ ನಿಂತಾನೆ. ಇಲ್ಲ ಅಂದ್ರ ಬಿಡಾಡ್ಯಾರ ನಿಮ್ಮಿಬ್ಬರ್ನು ಮತ್ತೆ ಜಾಡ್ ಜಾಡ್ ಒದಿತಿದ್ನೀಗ. ಆ ಕರಾಟಿ ಒಳಗ ಹೂ ಹಾ ಹೂ ಹಾ ಅಂತೇಳಿ ಹೊಡಿದು ಒದಿದು ಮಾಡ್ತಾರಲ್ಲ, ಹಂಗ ಮಾಡ್ತಿದ್ನಿ ಬಿಡಾಡ್ಯಾರ ನಿಮ್ಮನ್ನ. ಏನ್ ಮಾಡುದು ಈಗ, ಮಾಡಕ್ಕಾಗುದಿಲ್ಲ. ಆ ಥರಲೇ ಮಾತಾಡ್ರಿ ನೀವು, ಕೇಳಿಸ್ಕೊತಾನೆ ಕೇಳಿಸ್ಕೊತಾನೆ, ಆಮೇಲೆ ಐತಿ ನಿಮಗ್ ಮಾರಿ ಹಬ್ಬ. ಏರಿ ಎಲ್ಲಿ ಅದಿರಿ ನೀವರ? ಎಬ್ಬಸ್ ಬರ್ರಿ ನನ್ನ ನಡ ನುಯ್ಯಾಕತ್ತತಿ, ಬೆನ್ನು ನುಯ್ಯಾಕತ್ತತಿ, ಕಾಲು ನುಯ್ಯಾಕತ್ತವು, ಕೈ ನುಯ್ಯಾಕತ್ತವು, ಎಲ್ಲ ಬಾಡಿ ಎಲ್ಲ ನುಯ್ಯಾಕತ್ತತಿ. ಎಬ್ಬಸ್ ಬರ್ರಿ, ನಿಂದಿರ್ತೇನೆ ನಾನು.
ನೀನ್ ಎಬ್ಸ್ಬೇಕಾ? ನಿನ್ ಸಂಬಂಧ ಇದೆಲ್ಲ ಆಗಿದ್ದ. ನಿನ್ನ ಎಬ್ಸುದಿಲ್ಲ, ನೀ ಹಂಗ ಬೀಳು ನೀನು.
ಅಯ್ಯ ಗೌಡ್ರ, ಪಾರಕನ್ ಬಿಡ್ರಿ ನೀವು. ನೀವೇನು ನಾವು ಆಗ್ಲಿಂದ ಕೇಳಾಕತ್ತೀವಿ, ನಾವ್ ಹೆಂಗ ಕಾರಣ ಹಾಕೇವಿ ಹೇಳ್ರಿ ಅಂತ. ನೀವೇನ್ ಇಲ್ಲದೆಲ್ಲ ಮಾತಾಡ್ಕೊಂತ ಆಕಿನ್ ಬಿಡ್ರಿ, ಆಕಿನ್ ಆಕಿನ್ ಹಂಗ. ಇಲ್ಲೇ ನಮ್ಗ ಪ್ರಶ್ನೆಕ ಉತ್ತರ ಕೊಡ್ರಿ ನೀವು.
ಏನ್ ಉತ್ತರ ಕೊಡ್ಬೇಕ್ರಿ ಕಲ್ಲವಕ್ಕಾರ, ಏನ್ ಉತ್ತರ ಕೊಡ್ಬೇಕು? ಎಲ್ಲದಕ್ಕೂ ನೀವ ಉತ್ತರ, ನೀವ ಕಾರಣ. ಇದಾಗಕ್ಕೆಲ್ಲ ರೀ ನೀವ ಕಾರಣ ರೀ ಇಬ್ರು.
ಹೆಂಗ್ರಿ ಗೌಡ್ರ, ನೀವು ಇಲ್ಲದೆಲ್ಲ ಮಾತಾಡ್ಬೇಡ್ರಿ. ಅದ್ಹೆಂಗ್ ನಾವು ಕಾರಣ ಹಾಕೇವಿ?
ಅದ್ಹೆಂಗಂದ್ರ ನಾ ಹೇಳಾಕತ್ತನಿಲ್ರಿ, ಆ ಗಾಡಿ ನನಗ ಹೊಡ್ಯಾಕ್ ಬರುದಿಲ್ಲ ಅಂತೇಳಿ ನೀವ ಹೌದಿಲ್ರಿ? ಅದ್ಯಾಕ್ ಬರುದಿಲ್ಲ ಅದ್ಯಾಕ್ ಬರುದಿಲ್ಲ ಅಂತೇಳಿ ನಿಮ್ ಗೆಳತಿ ಕುಂದಿರ್ಸಿ ಕಳಿಸ್ತಾರ, ನೀವ ಹೌದಿಲ್ರಿ?
ಅಯ್ಯ, ಇದ್ರಾಗ ನಮ್ದೇನ್ ತಪ್ಪೈತ್ರಿ ಗೌಡ್ರ? ನಮಗ ಪಾರಕ್ಕನ ಹೇಳಿದ್ದು ಇದ ಗಾಡಿ ಮೇಲೆ ನೀವು ನೀಲುನ ಪ್ಯಾಟಿಗೆ ಕರ್ಕೊಂಡು ಹೋಗಿದ್ದಂತೇಳಿ, ಅದಕ್ ನಾವು ಕುಂದರ್ಸ್ ಕಳ್ಸಿದೀವಿ. ಹ್ಞೂ, ಅದ ಅಂತ ನಾನು ನೀಲುನಾದ್ರ ಕರ್ಕೊಂಡು ಹೋಗಾಕ್ ಬರ್ತತಿ, ಅದ ನಮ್ಮ ಪಾರಕ್ಕನಾದ್ರ ಗಾಡಿ ಹೊಡ್ಯಾಕ್ ಬರುದಿಲ್ಲನ್ರಿ ನಿಮಗ? ಹ್ಞೂ, ನೀಲುನ್ ಕರ್ಕೊಂಡ ಇದ ಗಾಡಿ ಮೇಲೆ ಕುಂದರ್ಸ್ಕೊಂಡ ಪ್ಯಾಟಿಗೆ ಹೋಗಿರಿ. ಈಗ ಪಾರಕ್ಕನ್ ಕುಂದರ್ಸ್ಕೊಂಡ ಅಡ್ಡಾಡ್ಸ್ಕೊಂಬರ್ರಿ ಅಂದ್ರ ಆಗುದಿಲ್ಲ. ಅದ್ ಹೆಂಗ? ಅವಾಗಾದ್ರ ಗಾಡಿ ಹೊಡ್ಯಾಕ್ ಬರ್ತತಿ, ಈಗಾದ್ರ ಗಾಡಿ ಹೊಡ್ಯಾಕ್ ಬರುದಿಲ್ಲ. ಅದ್ ಹೆಂಗ? ನೀಲುಗೊಂದ್ ನ್ಯಾಯ, ನಮ್ಮ ಪಾರಕ್ಕಗೊಂದ್ ನ್ಯಾಯ ಏನ್ರಿ ಗೌಡ್ರ? ಹೇಳ್ರಿ ನೀವು. ಈಗ ಪ್ರಶ್ನೆಗೆ ಪ್ರಶ್ನೆ ಹೇಳ್ರಿ, ಅಲ್ಲ ಈ ಪ್ರಶ್ನೆಗೆ ಉತ್ತರ ಹೇಳ್ರಿ ನೀವು. ನೀಲು ಹೇಳಿದ್ರ ಗಾಡಿ ಹೊಡಿತೀರಿ, ಅದ ನಮ್ಮ ಪಾರಕ್ ಹೇಳಿದ್ರ ಗಾಡಿ ಹೊಡಿದಿಲ್ಲನ್ರಿ ನೀವು? ನೀಲುಗೊಂದ್ ನ್ಯಾಯ, ನಮ್ಮ ಪಾರಕ್ಕಗೊಂದ್ ನ್ಯಾಯ ಏನ್ರಿ ಗೌಡ್ರ? ಹೇಳ್ರಿ ನೀವು.
ನೀಲು ನೀಲು ನೀಲು, ಎದಕ್ ನೀಲು ನೀಲು ಅಂದ್ ನಿಂತೀರಿ ಕಲ್ಲವಕ್ಕಾರ ಗಿರ್ಜವಕ್ಕಾರ? ಯಾರ್ರಿ ಅವ್ರು ಹೇಳ್ದಾರ? ಹಾ, ಹೇಳ್ದಾರ ಯಾರೀ ನಿಮಗ ಈ ಗಾಡಿ ಮ್ಯಾಲ ಕುಂದರ್ಸ್ಕೊಂಡ್ ನೀಲುನ ಪ್ಯಾಟಿಗ್ ಕರ್ಕೊಂಡ್ ಹೋಗೇನಂತ? ಯಾರ್ರಿ ಅವ್ರು ನೋಡ್ದಾರ? ನೋಡ್ದಾರ ಯಾರ ಅವ್ರ ಹೆಸರು ಹೇಳ್ರಿ ಇಲ್ಲ ನನ್ನ ಮುಂದ.
ಪಾರಕ್ಕ. ಲೇ ಕಲ್ಲವ ಗಿರ್ಜವ, ಏನಾರ ಮಾತಾಡ್ರಂದ್ರ ಏನಾರ ಮಾತಾಡಕತ್ತಿರಲ್ಲೇ ನೀವು? ನನ್ನ ನಡ ಮುರಿಯಾಕ ಯಾರ ಕಾರಣ ಮಾತಾಡ್ತೇವಂತ ಹೇಳಿ ಈಗ ಯಾರ ನೀಲು ಬಗ್ಗೆ ಮಾತಾಡತ್ತಿರಲ್ರಿ? ಯಾರ್ಲೇಕಿ ನೀಲು? ಯವ್ವ ಜಲ್ಜವ, ನಿನಗ ಗೊತ್ತಿಲ್ಲ, ನೀಲು ನಮ್ಮ ಗೌಡ್ರ ಹಳೆ ಲವ್ವರು. ಆಕೆ ಸಂಬಂಧನ ಇದು ಜಗಳ ಹತ್ತಿದ್ದು. ಕರೆ ಅಂದ್ರ ಜಲ್ಜವ, ನಿನ್ನ ನಡ ಮುರಿಯಾಕ ನೀಲು ಕಾರಣ. ಇಲ್ಲಿದ್ದಾರು ಯಾರು ಕಾರಣ ಅಲ್ಲ, ಆಕಿನ ಕಾರಣ ನೋಡು. ಇದೆಲ್ಲ ಹತ್ತಿದ್ದು ಆಕಿ ಸಂಬಂಧನ. ಆಕಿ ನಮ್ಮ ಗೌಡ್ರ ಹಳೆ ಲವ್ವರು. ಏನು, ಗೌಡ್ರಿಗೆ ಹಳೆ ಲವ್ವರ್ ಬೇರೆ ಅದಾಳ? ಹ್ಮ್. ಅಯ್ಯ ಜಲ್ಜವ, ನಿಂಗೆ ಗೊತ್ತಿಲ್ಲನ? ಗೌಡ್ರಿಗೆ ನೀಲು ಅಂತೇಳಿ ಹಳೆ ಲವ್ವರ್ ಅದಾಳು. ಇದೆಲ್ಲ ಆಗಕ ಆಕಿನ ಕಾರಣ. ಏನಾಗೈತ್ ಗೊತ್ತನ? ಗೌಡ್ರು ಆಕಿನ ಇಲ್ಲಿ ನಿಂತತಲ್ ಗಾಡಿ ನಿನ್ನ ಗುದ್ದುತ್ತಲ್ಲ, ಆ ಗಾಡಿ ಮೇಲೆ ಕುಂದ್ರಸ್ಕೊಂಡ ಪ್ಯಾಟಿಗೆ ಕರ್ಕೊಂಡು ಹೋಗ್ಯಾರ. ಅದನ್ನ ಈಕಿ ಪಾರಕ್ಕ ನೋಡ್ಯಾಳ. ನೋಡಿ ಅಳಾಕತ್ತಿದ್ಲು. ಅದಕ್ಕ ನಾವು ಎದಕ್ ಅಳ್ತಿ ಬೀಡ್ವಾ, ನಿನ್ನೂ ಗೌಡ್ರು ಅದ ಗಾಡಿ ಮೇಲೆ ಕುಂದರ್ಸ್ಕೊಂಡು ಪ್ಯಾಟಿಗೆ ಹೋಗ್ತಾರಂತೇಳಿ ಸಮಾಧಾನ ಮಾಡಿ ಗೌಡ್ರಿಗೆ ಈ ಗಾಡಿ ಮೇಲೆ ಕುಂದರ್ಸ್ಕೊಂಡು ಪಾರಕ್ಕನ್ನ ಪ್ಯಾಟಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದೀವಿ. ಅದಕ್ಕ ಗೌಡ್ರು ಮೊದ್ಲೇಕ ಒಪ್ಕೊಂಡಿದ್ದಿಲ್ಲ. ನಾವಿಬ್ರು ಫೋರ್ಸ್ ಮಾಡಿ ಒಪ್ಸಿದೀವಿ. ಅವರು ಹ್ಞೂ ಅಂತೇಳಿ ಈ ಗಾಡಿ ತಗೊಂಬಂದು ಪಾರಕ್ಕನ್ನ ಕುಂದರ್ಸ್ಕೊಂಡ ಗಾಡಿ ಹೊಡ್ಕೊಂಡ ಬರಾಕತ್ತಾರ. ಅಷ್ಟ್ರಾಗ ನೀನು ನಡಕ ಅಡ್ಡ ಬೇಕು ಬಂದಂಗ ಬಂದ್ಬಿಟ್ಟಿ ಕೊಡ ಹೊತ್ಕೊಂಡು. ಪಾಪವ್ರಿಗೆ ನೀನ್ ನೋಡಿದ್ಬಿಟ್ಲೆ ಬ್ಯಾಲೆನ್ಸು ತಪ್ಪಿಟ್ಟತ್ತದ, ಗಾಡಿ ಅಳಗ್ಯಾಡ್ಬಿಟ್ಟತೆ. ಅದಕ್ಕ ಬಂದ ನಿನಗ ಗುದ್ದಿ ಬಿಟ್ಟಾರವ್ರು. ಇಷ್ಟೆಲ್ಲ ಆಗೈತನ? ಗೌಡ್ರು ಆ ಹಳೆ ಲವರನ್ ಕರ್ಕೊಂಡು ಪ್ಯಾಟಿಗೆ ಹೋಗಿದ್ರನ? ಎದಕ್ ಹೋಗಿದ್ರಂತ? ಏನಾರ ಕೊಡ್ಸಾಕ ಕರ್ಕೊಂಡು ಹೋಗಿರ್ಬೇಕು. ಏನಾರ ಕೊಡ್ಸಿರ್ಬೇಕು ಮತ್ತ. ಹಳೆ ಲವರ್ ಬ್ಯಾರೆ ಅಂತೀರಿ, ಪ್ರೀತಿ ಇರ್ತೈತೆ ಮತ್ತಿನ್ನ ಏನಾರ ಕೊಡ್ಸಿರ್ಬೇಕು. ಅದನ್ನ ಏನ್ ಕೇಳ್ತಿ, ಸೀರೆ ಕೊಡ್ಸ್ಯಾರಂತ 2000 ರೂಪಾಯ್ದು. ಏನು 2000 ರೂಪಾಯಿ ಸೀರೆ? 2000 ರೂಪಾಯಿ ಸೀರಿನ. ಅದ ನಮ್ಮ ಪಾರಕ್ಕ ಈಗೊಮ್ಮೆ ಹಿಂದ 200 ರೂಪಾಯ್ದು ಸೀರೆ ತಗೋತಾನಂದ್ರ ಗೌಡ್ರು ಬಾಯಿಗೆ ಬಂದಂಗ ಮಾತಾಡಿದ್ರು. ಏನು 200 ರೂಪಾಯಿ ಸೀರೆ ತಗೋತೀಯ, ತಜುರಿ ತುಂಬ ತುಂಬಿ ಅವನ ಮೊದ್ಲ ಉಟ್ಕೊಂಡ ಹರಿ ಹೊಸ ಸೀರೆ ತಗೋತಾಳಂತ ಹೇಳಿ ಹಂಗ ಹೆಂಗ್ ಬೇಕಾದಂಗ ಮಾತಾಡಿದ್ರು. ಅದ ನೋಡು, ಹಳೆ ಲವರಿಗಾದ್ರು 2000 ರೂಪಾಯಿ ಸೀರೆ ಕೊಡ್ಸ್ಕೊಂಡ್ ಬಂದಾರಂತ.
ಅಯ್ಯಯ್ಯ, ಬಾರಿ ಬಿಡ ಗೌಡ್ರದು. 2000 ರೂಪಾಯಿ ಸೀರೆ ಕೊಡ್ಸಾರನ? ಅದಕ್ಕ ನಾವು ಪಾಪ ಪಾರಕ್ಕಿಗೆ ಮತ್ತೆ ಮೋಸ ಆಗುದಿಲ್ಲನ ಇದ್ರಾಗ? ಅದಕ್ಕಂತೇಳಿ ಮತ್ತೆ ಪಾರಕ್ಕನು ಗಾಡಿ ಮೇಲೆ ಕರ್ಕೊಂಡು ಹೋಗಿ ಸೀರೆ ಕೊಡಿಸ್ಲಂತೇಳಿ ಇಷ್ಟೆಲ್ಲ ಮಾಡಿದೀವ.